Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 39. ಎಸ್, ಇವತ್ತು ಡೇ 39 ನೋಡಿ. 90 ಡೇಸ್ ಚಾಲೆಂಜಲ್ಲಿ 39 ಡೇಸ್ ಆಯಿತು. ಎಸ್, ಎನಿಥಿಂಗ್ ಚೇಂಜಸ್ ನೋಡಿ, ಏನಾದರೂ ಆಗಿದೆಯಾ ಚೇಂಜಸ್ಸು? ನೋಡಿ, ಡೇ 1ರಿಂದ ನೋಡ್ತಾ ಇದ್ದೀರಾ, 39 ಡೇಸ್ ನೋಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಚೆಸ್ಟ್ ಆ್ಯಂಡ್ ಟ್ರೈಸೆಪ್ಸ್ ನೋಡಿ. ಬಟ್ ಅದ್ರ ಜೊತೆಗೆ ಆ್ಯಕ್ಚುಲಿ ಎಕ್ಸೆಲ್ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಫ್ರೀ ಮಾಡ್ಕೋಬೇಕು ನೋಡಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಬೇಕು. ಎಸ್, ಇವತ್ತು ನಾನು ನೋಡಿ ಎಕ್ಸಸೈಸ್ ಮಾಡ್ತಾ ಇರೋದು ಚೆಸ್ಟ್ ಆ್ಯಂಡ್ ಟ್ರೈಸೆಪ್ಸ್ ನೋಡಿ. ಚೆಸ್ಟ್ ಮತ್ತು ಟ್ರೈಸೆಪ್, ಅದು ಪುಷಿಂಗಲ್ಲಿ ಬಂದುಬಿಟ್ಟು ಚೆಸ್ಟು ಮತ್ತು ಶೋಲ್ಡರ್ ಮತ್ತು ಟ್ರೈಸೆಪ್ಸ್ ಮೂರು ಇರುತ್ತೆ. ಅದರಲ್ಲಿ ಇವತ್ತು ನಾನು ಮಾಡ್ತಾ ಇರೋದು ಚೆಸ್ಟು ಮತ್ತು ಟ್ರೈಸೆಪ್ಸ್ ನೋಡಿ. ಎಲ್ಲ ಫ್ರೀ ಮಾಡ್ಕೋಬೇಕು. ಫ್ರೀ ಆದ ನಂತರ ಸ್ಟಾರ್ಟ್ ಮಾಡಬೇಕು ನೋಡಿ. ಕೆಲವೊಂದು ಟೈಮ್ ದಯವಿಟ್ಟು ಪುಷಪ್ಪು, ಟ್ರಯಾಂಗಲ್ ಪುಷಪ್ ಮಾಡಿ, ಇಲ್ಲಾಂದ್ರೆ ಪ್ಯಾರ್ಲರ್ ಬಾರ್ ಮಾಡಿ, ಈ ಥರ ಫ್ರೀ ಮಾಡ್ಕೋಬೇಕು ನೋಡಿ. ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಲೈಫಲ್ಲಿ ಏನಿದೆ ನೋಡಿ, ಖುಷಿಯಾಗಿರಿ, ಚೆನ್ನಾಗಿರ್ಬೇಕು, ಹೋಗ್ತಾ ಇರ್ಬೇಕು ಲೈಫ್ ಮುಂದೆ. ಎಸ್, ಅದೇ ನೋಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ ನಾನು. ಜೀವನದಲ್ಲಿ ನೋಡಿ ಮನುಷ್ಯನಿಗೆ ಆಸ್ತಿ ನೋಡಿ, ಆ್ಯಕ್ಚುಲಿ ಆಸ್ತಿದು ಏನಾದರೂ ಮನುಷ್ಯನಿಗೆ ತುಂಬ ಸ್ವಾರ್ಥಿ ಆಗ್ಬಿಡುತ್ತೆ. ಹೊಲ ಮನೆ ಜಗಳಗಳು ನೋಡಿರ್ತೀರ ನೀವು. ಹೊಲ ಮನೆ ಜಗಳ ಅಂದರೆ ಕೊಡ್ಲಿ ಕೊಡ್ಲಿ ಬಡಿಗೆ ಹಿಡ್ಕೊಂಡೆಲ್ಲ ಹೊಡೆದಾಡ್ಬಿಡ್ತಾರಂತೆ. ಅಂದರೆ ಆಸ್ತಿ ಅಂದರೆ ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಂತೆ. ಹಂಗೆ ಜೀವನದಲ್ಲಿ ಏನಿಲ್ಲ ನೋಡಿ, ಸತ್ತಾಗ ಏನೂ ತೊಗೊಂಡೋಗಲ್ಲ, ಎಲ್ಲ ಜೀರೋ. ಸ್ವಾರ್ಥಿ ಅಂದರೆ ನನಗೆ ಮಾಡಬೇಕು, ಅವ್ರಿಗೆ ಮಾಡ್ಬೇಕು, ಮಕ್ಕಳು ಮಾಡ್ಬೇಕು, ಅದು ಮಾಡಬೇಕು, ಇವ್ರಿಗೆ ಮಾಡಬೇಕು, ಆಸ್ತಿ ಹಂಗಿರಬೇಕು ಅಂತ ಏನೂ ಇರಲ್ಲ ನೋಡಿ ರೀ. ಜೀವನದಲ್ಲಿ ಒಳ್ಳೆ ಒಳ್ಳೆ ನೀವೇನು ಮಾಡಿರ್ತೀರೋ ನಿಮ್ಮ ಕೆಲಸಗಳೇ ಅದನ್ನೇ ಎಲ್ಲರೂ ನೆನೆಸೋದು ನೋಡಿ. ಯಾರಾದರೂ ನೋಡಿ ಸತ್ತಾಗ ಅವನೇನು ಬಿಡು ಹಂಗೆ ಹಿಂಗೆ ಅಂತಿರ್ತಾರೆ ನೋಡಿ. ಅದಕ್ಕೆ ಎಸ್ ಕಂಟಿನ್ಯೂ ಮಾಡ್ತೀನಿ. ಎಸ್ ನೋಡಿ, ಪುಷಿಂಗ್ ಇವತ್ತು ಚೆಸ್ಟ್ ಫಸ್ಟ್ ಟ್ರಯಾಂಗಲ್ ಪುಷಪ್ ನೋಡಿ. ಪುಷಪ್ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಬೆಂಡ್ ಇರಬಾರ್ದು ನೋಡಿ. ತುಂಬ ಜನಕ್ಕೆ ಪುಷಪ್ ಮಾಡೋಕ್ಕೂ ಬರಲ್ಲ. ದಯವಿಟ್ಟು ಪುಷಪ್ ನೀಟಾಗಿ ಮಾಡ್ಬೇಕು. ಎಲ್ಬೋ ಹಿಂಗೆ ಲಾಕ್ ಮಾಡೋದು, ಪ್ರೆಸ್ ಮಾಡೋದೆಲ್ಲ ಮಾಡಬಾರ್ದು ನೋಡಿ. ಇದು ಎಲ್ಲದಕ್ಕೂ ಅನ್ವಯ ಆಗುತ್ತೆ ನೋಡಿ. ಪುಷ್ ಮಾಡ್ಬೇಕಾದ್ರೆ ಅಷ್ಟೇ ನೋಡಿ. ಈ ಬೆಂಚ್ ಮಾಡ್ಬೇಕಾದ್ರೆ, ಡಂಬಲ್ ಮಾಡ್ಬೇಕಾದ್ರೆ ಇಷ್ಟೇ ನೋಡಿ. ಮಸಲ್ ಕಾಂಟ್ರಾಕ್ಟ್ ಆಗಬೇಕು, ರಿಲೀಸ್ ಆಗಬೇಕು. ನಾನು ನೆಕ್ಕಾಗಿ ಇಟ್ಕೊಂಡು ಏನಕ್ಕಂದರೆ because ಅಲ್ಲಿ ಮ್ಯಾಟು ಅದು ಒಂಥರ ಆಗುತ್ತೆ, ಅದು ಸ್ಮೆಲ್ ನನಗೆ ಆಗಲ್ಲ, ಅನ್ಕಂಫರ್ಟಬಲ್. ಅದಕ್ಕೆ ನೆಕ್ ಈ ಥರ ಇಟ್ಕೊಂಡು ನೀವು ಮಾಡ್ಬೋದು. ಓಕೆ, ಕರೆಕ್ಟಾಗಿ ಹೋಗ್ಬೇಕು ನೋಡಿ. ಚೆಸ್ಟ್, ಟ್ರೈಸೆಪ್, ಶೋಲ್ಡರ್ ಮೂರು ವರ್ಕ್ ಆಗುತ್ತೆ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, breathe in down, breathe out up. Okay, yes, push ನೋಡಿ, breathe out, slow breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ.
ಎಸ್, ಯಾವಾಗಲೂ ಯೂಶಲಿ ನೋಡಿ ಸ್ವಲ್ಪ ಬ್ರೇಕ್ ಕೊಟ್ಟು ಹೊಡಿಬೇಕು ಅಂತ ಲಿಂಗು. ಎಸ್, ಟ್ರಯಾಂಗಲ್ ಪುಷಪ್ ಇಷ್ಟೇ ಇಟ್ಕೋಬೇಕು ನೋಡಿ. ಒಳಗಡೆ ತೊಗೊಂಡು ಮಾಡ್ಬೋದು, ಜಸ್ಟ್ ಹೊರಗಡೆ ಬರಬೇಕು ನೋಡಿ. Push, breathe in down, breathe out up, breathe in down, breathe out up. Yes, ನಿಮ್ಗೆ ಈಗ ಸೈಡಲ್ಲಿರೋದೇ ಅನಿಸುತ್ತೆ ಸ್ವಲ್ಪ. ಆ್ಯಕ್ಚುಲಿ ಬಾಡಿ ವೇಟ್ ಮುಂದೆ ಇರಬೇಕು ನೋಡಿ. ಅದು ಈ ಥರ ಇದೆ ಅನಿಸುತ್ತೆ, ಅದಕ್ಕೆ ಹೆಂಗೆ ಅನಿಸ್ತಾ ಇದೆಯಾ ಅಂತ ಸ್ವಲ್ಪ ಮುಂದೆ ಇರಬೇಕು ನೋಡಿ. ಕರೆಕ್ಷನ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಎಸ್, ಇಲ್ಲಿ ನೋಡಿ ಕೇಬಲ್ ಕ್ರಾಸ್ ಓವರಲ್ಲೇ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡಬೇಕು. ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ನೋಡಿ ಕರೆಕ್ಟಾಗಿ ಮಾಡಬೇಕು. ಎರಡೂ ತೊಗೊಂಡು ಬೆಂಚ್ ಹಾಕೋಬೇಕು, ವಿಡ್ತ್ ಸೈಜ್ ನೋಡ್ಕೊಂಡು ಹೈಟ್ ನೋಡ್ಕೊಂಡು ಎಲ್ಲ ಮಾಡಿಕೊಂಡು ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. ಸಾರಿ, ಇದು ಇನ್ಕ್ಲೈನ್ ಪ್ರೆಸ್ ಅಲ್ಲ, ಫ್ಲೈಸ್ಗೆ ಆ್ಯಕ್ಚುಲಿ ಪ್ರೆಸ್ ಥರ ಮಾಡ್ತಾರೆ ತುಂಬ ಜನ. ಇದರಲ್ಲೇ ಫ್ಲೈಸು ಮಾಡಿದ್ದೀನಿ, ಪ್ರೆಸ್ಸು ಮಾಡಿದ್ದೀನಿ. ಫಸ್ಟ್ ಎಕ್ಸಸೈಸ್ ಇದರಲ್ಲಿ ನೋಡಿ ಫ್ಲೈಸ್ ಮಾಡ್ಬೇಕು ನೋಡಿ, ಕರೆಕ್ಟಾಗಿ ಇಟ್ಕೋಬೇಕು ನೋಡಿ ಇಷ್ಟೇ. Breathe in down, breathe out up. Over stretch ಆಗಬಾರ್ದು, ತುಂಬಾ ಕಮ್ಮಿ ಬಿಡಬಾರ್ದು, ಎಲ್ಲ ಬಿಟ್ವೀನ್ ಬ್ಯಾಲೆನ್ಸಲ್ಲಿ ನೋಡಿ ಇಷ್ಟೇ. ಸ್ಟಾಪ್ ಮತ್ತು breathe out, slow breathe in. Press ಮಾಡಿ ಸ್ಕ್ವೀಸ್ ಮಾಡಿದಾಗ ಒಳ್ಳೆ ಫೀಲ್ ಆಗ್ತಾಯಿದೆ. ಆಗ್ತಾ ಇರಲ್ಲ ನನಗೆ, ಆಗಲಿಲ್ಲ ಅಂದಾಗ ಕಚ್ತಾ ಇರ್ತೀನಿ ತುಟಿ, ನಾಲ್ಗೆ ಹಿಂಗೆ ಕಚ್ತಾ ಇರುತ್ತೆ ನೋಡಿ ತುಟಿನ. ಅದು ನೋವು ಫಸ್ಟಿಗೆ ನೋವಾಗ್ಬಿಡುತ್ತೆ ನೋಡಿ. ಎಸ್, ಒಳ್ಳೆ ಫೀಲ್ ಆಯ್ತು ನೋಡಿ ಫ್ಲೈಸ್ ಫಸ್ಟ್. ಎಸ್, ಟ್ರೈಸಿಪ್ಸ್ ನೋಡಿ, ಟ್ರೈಸಿಪ್ಸ್ ಓವರ್ ಹೆಡ್ ಇದು ಸೇಮ್, ಇದು ಕೈ ಕ್ರಶ್ ನೋಡಿ, ಇದು ನೀಟಾಗಿ ಇದು ನೋಡಿ. ಯಾವಾಗಲೂ ಬಿಟ್ವೀನ್ ಶೋಲ್ಡರ್, ಎಲ್ಬೋ, ರಿಸ್ಟ್ ಹಿಂಗೆ ಇರಬೇಕು, ಹಿಂದೆ ಹೋಗೋದಿಲ್ಲ ಮುಂದೆ ಹೋಗಂಗಿಲ್ಲ, ಬಿಟ್ವೀನ್ ಡಿಸ್ಟೆನ್ಸಲ್ಲೇ ಮಾಡಬೇಕು ನೋಡಿ, ಇಷ್ಟೇ ಬರಬೇಕು. ಯಾ, ಸೂಪರ್, ಗುಡ್. ಅದೇ ಹೇಳ್ತಾ ಇದ್ದೆ ನೋಡಿ, ಆಸ್ತಿ ಗೀಸ್ತಿ ಅಂತ ಎಲ್ಲ ಎಷ್ಟೊಂದು ಜನ ಎಲ್ಲ ಇಷ್ಟೆಲ್ಲ ಹೊಡೆದಾಡ್ಬಿಡ್ತಾರೆ ನೋಡಿ. ಅಂದರೆ ಸ್ವಾರ್ಥಿ ಆಗ್ಬಿಡುತ್ತೆ ಜೀವನ. ಅಂದರೆ ಎಲ್ಲನೂ ನನಗೆ ಬೇಕು ನಿನಗೆ ಬೇಕು ಅನ್ನೋದು ಯಾವುದೋ ತಾಳ್ಮೆಯಿಂದ ಯಾವುದೂ ಇರಲ್ಲ ನೋಡಿ. ಅನ್ಯಾಯ ಮಾಡಿ ಯಾವುದೋ ಏನು ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ತುಂಬ ಜನ ಅನ್ಯಾಯ ಮಾಡಿದ್ರೆ ಅದು ಕಷ್ಟ. ಭಗವಂತ ಏನು ಕೊಡಬೇಕು, ಯಾರಿಗೆ ಏನೇನು ಇರಬೇಕು ಎಲ್ಲ ಇದ್ದೇ ಇರುತ್ತೆ ನೋಡಿ ಅಲ್ವಾ. ಯಾರಿಗೂ ಅನ್ಯಾಯ ಮಾಡೋಕ್ಕೆ ಹೋಗ್ಬಾರ್ದು, ನಾವು ಮೋಸ ಹೋಗೋಕೆ ಹೋಗಬಾರ್ದು ಅಲ್ವಾ. ಇದು ಕರೆಕ್ಟ್ ನೋಡಿ. ಏನಂತೀರಿ ಹೇಳಿ? ನಾವು ಮೋಸ ಹೋಗಬಾರ್ದು, ಇನ್ನೊಬ್ರಿಗೆ ಅನ್ಮೋಸನೂ ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ಅದೇ ನೋಡಿ ಜೀವನ, ಕಲ್ಕೊಂಡು ಮುಂದೆ ಹೋಗ್ಬೇಕು, ಏನೇ ತಪ್ಪು ಯಾವುದು ಸರಿ ಯಾವ್ದು ಸರಿ ಇಲ್ಲ ಅಂತ. ಎಸ್, ಇಲ್ಲಿ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ನೋಡಿ, ಇದು ಅವಾಗಲೇ ಹೇಳ್ತಾ ಇದ್ದೆ ನೋಡಿ, ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಚೆಸ್ಟ್ ಪ್ರೆಸ್ ಮಾಡ್ಬೇಕು ನೋಡಿ.
ಎಸ್, ಕರೆಕ್ಟಾಗಿ ಇದನ್ನು ಬರ್ತಾನೆ ಇರಲ್ಲ, ಇದು ಹೆವಿ ಇದು. ಆ್ಯಕ್ಚುಲಿ ಇದೆಲ್ಲ ವೆಯ್ಟ್ ಕಂಫರ್ಟಬಲ್ ತೊಗೊಬೋದು ನೋಡಿ, ನೀವು ವೆಯ್ಟ್ ಹಾಕೋಬೋದು ಇದು. ಇದರಲ್ಲೂ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡ್ಬೇಕಾದ್ರೆ ಬ್ಯಾಲೆನ್ಸ್ ಮಾಡಬೇಕು, ಅದು ಪುಷ್ ಮಾಡೋದೇ ಕಷ್ಟ ನೋಡಿ. ಎಸ್, ಪುಷ್ ಬಾಡಿ ಲಿಂಗು ಆಗುತ್ತೆ, you can do it. ಇಷ್ಟೇ ಇರಬೇಕು ಅದು, ಎಲ್ಬೋನಿಂದ ಮುಂದೆ ಹೋಗಿಲ್ಲ, ಹಿಂದೆನೂ ಬರೋಕೆ ಇಷ್ಟೇ ಬರುತ್ತೆ ಅದು. ಕೆಳಗಡೆನೇ ಕಾಣುತ್ತೆ, ಬಟ್ ಈ ಥರ ಇರೋದ್ರಿಂದ, ಈ ಕಡೆ ಸೈಡಲ್ಲಿ ಇರೋದ್ರಿಂದ ಈ ಥರ ಕಾಣುತ್ತೆ. ಇಷ್ಟೇ ಬರಬೇಕು ನೋಡಿ. ಎಸ್, ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ನೋಡಿ, ಕೇಬಲ್ ಕ್ರಾಸ್ ಓವರಲ್ಲೇ ವೆಯ್ಟ್ ಹಾಕ್ಕೊಂಡು ನಿಮ್ಗೆ ಕಂಫರ್ಟಬಲಾಗಿ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು ನೋಡಿ. ಸ್ವಲ್ಪ ವೆಯ್ಟ್ ಆ್ಯಡ್ ಮಾಡ್ಕೊತೀನಿ, ಆ್ಯಡ್ ಮಾಡಿಕೊಂಡು ಪುಷ್ ಮಾಡಬೇಕು ನೋಡಿ. ಎಸ್, ತೊಗೊಳ್ಳೋದು ನೋಡಿ, ಹೆವಿ ಹಾಕ್ಕೊಂಡಾಗ ತೊಗೊಳೋದಿರುತ್ತಲ್ಲ. ಆ್ಯಕ್ಚುಲಿ ಹಿಂಗಿಂದ ಬರ್ಬೋದು, ನೀವು ತೊಗೊಳ್ಬೋದು, ಬರ್ತಾಯಿಲ್ಲ ನೋಡಿ. ಹಿಂಗಿಂದ ಬೇಕಂದ್ರೆ ಬಂದು ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಆ ಕಡೆಯಿಂದ ತೊಗೊಂಡು ಹಿಂಗೆ ಬಂದ್ಬೋದು. Yes, push, breathe out, slow breathe in ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಮಾಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಯಾವಾಗಲೂ ಹೇಳೋದು ಅದನ್ನೇ ನೋಡಿ ನಾವು. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ. ಅದ್ರ ಜೊತೆಗೆ ಒಳ್ಳೆ ಮನಸ್ಸು ಕೂಡ ಇರಬೇಕು ನೋಡಿ. ತುಂಬ ಜನಕ್ಕೆ ಒಳ್ಳೆ ಮನಸ್ಸುಗಳು, ಕೆಟ್ಟದ್ದು ಒಳ್ಳೇದು ಗೊತ್ತಾಗಲ್ವೇನ್ರಿ ಜನಗಳಿಗೆ? ಕೆಲವರಿಗೆ ಇದು ಯಾವುದು ಯಾವುದು ಕೆಟ್ಟದ್ದು, ಇದು ಇವ್ರಿಗೆ ಇದು ಹಿಂಗೆ ಯಾವುದಾದ್ರೂ ಮಾತಾಡಿದಾಗ ಇವ್ರಿಗೆ ಹರ್ಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ, ಅವೆಲ್ಲ ಗೊತ್ತಾಗಬೇಕು ನೋಡಿ. <laughs> ಇದು ಒಳ್ಳೆ ಫೇಲ್ಯೂರ್ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಎಸ್, ಒಳ್ಳೆ ಎಕ್ಸಸೈಸ್ ನೋಡಿ, ಒಳ್ಳೆ ಫೇಲ್ಯೂರ್ ಆಗುತ್ತೆ ನೋಡಿ. ತುಂಬ ಜನ ಗೊತ್ತಾಗಲ್ವ ಇದು? ಗೊತ್ತಾಗೇ ಆಗುತ್ತೆ ಇದು. ಯಾವ್ರಿಗೆ ನೋವಾಗುತ್ತೆ ಅಂದರೆ ಸ್ಟಾಪ್ ಅವೆಲ್ಲ ಮಾಡಬಾರ್ದು ನೋಡಿ. ಇವೆಲ್ಲ ಎಲ್ಲ ನಿಮಗೆ ಚೆನ್ನಾಗೇ ಇರಲ್ಲ ಅವು. ಕೆಲವೊಬ್ರು ಕೆಟ್ಟವ್ರು ಇರ್ತಾರೆ, ಅಂಥವ್ರ ಹತ್ರ ನಿಮ್ಗೆ ಅನಿಸುತ್ತೆ ಅಂದರೆ ಸ್ಟಾಪ್ ಮಾಡ್ಕೊಂಡು ಮುಂದೆ ಹೋಗ್ಬಿಡಿ. ಇನ್ನು ಅವ್ನು ನೋವು ಕೊಡ್ತಾವನೆ ಅಂದಾಗ ಸ್ಟಾಪ್ ಮಾಡಿಬಿಡ್ಬೇಕು, ಅಂಥವ್ರನ್ನೆಲ್ಲ ಬ್ಲಾಕ್ ಮಾಡಿ ಬಿಸಾಕಬೇಕು, ಮುಂದೆ ಹೋಗ್ಬೇಕು ನೋಡಿ. ಜೀವನ ತುಂಬ ಚೆನ್ನಾಗಿರುತ್ತೆ ನಿಮ್ಮದು. ಕೆಲವೊಬ್ರು ಇರ್ತಾರೆ ಅಂತ ಮನುಷ್ಯ, ಅಂಥ ಮನುಷ್ಯರ ಹತ್ರ ಇರಬಾರ್ದು ನೋಡಿ. ಕೆಲವೊಬ್ರು ನೋವು ಕೊಡೋರು ಇರ್ತಾರೆ, ಅನ್ಯಾಯ ಮಾಡೋರು ಇರ್ತಾರೆ, ಮೋಸ ಮಾಡೋರು ಇರ್ತಾರೆ. ನಾವು ಚೆನ್ನಾಗಿರ್ಬೇಕಷ್ಟೆ. ಕೇಬಲ್ ಪುಷ್ ಡೌನ್ ನೋಡಿ, ಇದು push, breathe out, slow breathe in ನೋಡಿ. ಎಸ್, ಟ್ರೈಸಿಪ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಇದು ಯಾವಾಗಲೂ ಹೇಳ್ತಾ ಇರ್ತೀನಿ, ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ಎಸ್, ಇಷ್ಟೇ ಇರಬೇಕು. Push, breathe out, slow breathe in. Failure ಗಂಟ ಮಾಡಿ ದಯವಿಟ್ಟು. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಎಕ್ಸಸೈಸ್ ಮಾಡ್ಬೇಕಾದ್ರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಅದ್ರ ಜೊತೆಗೆ ನಾನು ಯಾಕಂದ್ರೆ ಲೆಂತಿ ವೀಡಿಯೋ ಇರುತ್ತೆ, ಮಾತಾಡ್ತಾ ಇರ್ತೀನಿ ಅದ್ರ ಬಗ್ಗೆ, ಇದ್ರ ಬಗ್ಗೆ, ಟಾಪಿಕ್ ಯಾವ್ಯಾವ ಥರ ಏನಿರುತ್ತೆ ಅಂತ. ಅಂದರೆ ಅದು ಹೋಗಲ್ಲ, ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಯೂಶ್ವಲಿ ಕಮ್ಮಿ ಇಷ್ಟೆಲ್ಲ ನೋಡೋದು ಯಾರು ನೋಡ್ತಿರ್ತಾರೆ ಹೇಳಿ? ಏನಾದರೂ ಉಂಟು ಮಾತಾಡ್ತಾ ಇರಬೇಕು ಅಲ್ವಾ? ಸ್ಟಾಪ್ ಆಗಬಾರ್ದು ಅಂತ ಫೇಲ್ಯೂರ್ ಗಂಟ ಮಾಡಿ. ಟ್ರೈಸಿಪ್ ಪುಷ್ ಡೌನ್ ನೋಡಿ. ಅದೇ ಹೇಳ್ತಾ ಇರ್ತಿದ್ದೆ, ನಂದು ಒಂದು ಸ್ವಲ್ಪ ಇದೆ ಇದರದ್ದು ಸ್ವಲ್ಪ ಒಂದು ಇರುತ್ತೆ ಕೆಲವೊಂದೆಲ್ಲ. ನಮ್ಮಮ್ಮ ನನಗೆ ತುಂಬ ನಮ್ಮಮ್ಮ ಹೇಳ್ತಿದ್ರು ಲಾಸ್ಟ್ ಟೈಮ್, ನಮ್ಮಮ್ಮ ಟೀಚರ್ ಅವರು, ನನಗೆ ತುಂಬ ಚೆನ್ನಾಗಿ ಜೀವನದಲ್ಲಿ ಬೆಳೆಸಿದ್ದಾರೆ ಅವರು. ಯಾವುದು ಒಳ್ಳೇದು, ಯಾವುದು ಕೆಟ್ಟದ್ದು, ಏನು ಹೆಂಗಿರಬೇಕು, ಯಾವ ಥರ ಇರಬೇಕು ಅಂತ. ಅದಕ್ಕೆ ಜೀವನ ನಡ್ಕೊಂಡು ಹೋಗ್ತಾ ಇದೆ ನಂದು. ಯಾರಿಗೇನು ಅನ್ಯಾಯ, ಕೆಟ್ಟದ್ದು, ಒಳ್ಳೆಯದು ನಾನು ಯಾವುದೂ ಬಿಟ್ಕೊಡಲ್ಲ ನೋಡಿ. ನಾನು ಕಾನೂನಿಗೇನು ನಮ್ಮಮ್ಮ ಭಯಂಕರ ಫೈಟ್ರ್ ಅವರು. ಅದಕ್ಕೆ ನನಗೂ ಹಂಗೆ ಬಂದ್ಬಿಟ್ಟಿದೆ. ನಾನು ಚಿಕ್ಕ ವಯಸ್ಸಲ್ಲಿ ಭಯಪಡ್ತಿದ್ದೆ, ಬಟ್ ಇವಾಗೆಲ್ಲ ಜೀವನದಲ್ಲಿ ಏನಾದರೂ ಎಲ್ಲ ಪೊಲೀಸ್ ಗೀಲೀಸ್ ಎಲ್ಲ ಕಾಲ್ ಮಾಡ್ತಾ ಇರೋದೆ, ಅನ್ಯಾಯ ಆದಾಗ ಹೋಗಿ ನಿಂತು ಧ್ವನಿ ಎತ್ತುತ್ತಾ ಇರೋದೆ ನೋಡಿ. ಈ ಥರ ತುಂಬ ಮಾಡ್ತಿರ್ತೀನಿ ನಾನು ಕಾಲ್ಗಳು. 112 ಕಾಲ್ ಮಾಡೋಕ್ಕೂ ಭಯಪಡ್ತಾರೆ. ಎಷ್ಟು ಜನ ಮಾಡಿರ್ತಾರೆ ಹೇಳಿ 112ಗೆ ಕಾಲು, ಅಯ್ಯೋ ಅಂತ ಮಾಡಬೇಕು. ಇರೋದೇ ಅವರು ಖಂಡಿತ ನಮಗೆ ಸರ್ವಿಸ್ ಕೊಡ್ತಾರೆ, ಖಂಡಿತ ಅದನ್ನ ಅನ್ಯಾಯ ಆದಾಗ ನ್ಯಾಯ ಕೊಡ್ತಾರೆ ಅಲ್ವಾ, ಜಸ್ಟಿಸ್ ಕೊಟ್ಟೆ ಕೊಡ್ತಾರೆ ಖಂಡಿತ. ನಿನ್ನೆ ಒಂದು ಆಗಿತ್ತು ನೋಡಿ, ನಿನ್ನೆ ಏನಕ್ಕೆ ಅರ್ಜೆಂಟ್ ಇತ್ತಂದರೆ ಒಂದಿತ್ತು ಒಂದು, ಅದಕ್ಕೆ ಹೋಗಿದ್ದೆ ನಾನು ಅಲ್ಲೊಂದು ಸ್ವಲ್ಪ. Call the police, call police ಬರ್ತಾರೆ, ಬಂತಾರೆ, ಏನೇನು ಆಗಬೇಕು ಎಲ್ಲ ಮಾಡಿಬಿಡ್ತಾ ಹೋಗ್ತಾರೆ. ಆಮೇಲೆ ಭಯ ಪಡಬಾರ್ದು, ಭಯ ಪಡಬಾರ್ದು ನೋಡಿ. ಭಯ ಏನಕ್ಕೆ ಪಡ್ಬೇಕು ಹೇಳಿ? ನಾವು ತಪ್ಪು ಮಾಡಿದ್ರೆ ಮಾತ್ರ ಭಯ ಪಡಬೇಕು ಅಲ್ವಾ? ತಪ್ಪೇ ಮಾಡಿಲ್ಲ ಅಂದರೆ ಭಯನೇ ಪಡಬಾರ್ದು ನೋಡಿ. ಇಂಥವು ತುಂಬ ನೋಡಿ ನನಗೆ. ತಪ್ಪು ಮಾಡಿದ್ರೆ ಭಯ ಪಡಬೇಕು, ತಪ್ಪು ಮಾಡಲಿಲ್ಲ ಅಂದರೆ ಭಯ ಪಡೋಕೆ ಹೋಗ್ಬಾರ್ದು ನೋಡಿ ಅಲ್ವಾ? ಭಗವಂತ ಇದ್ದೇ ಇರ್ತಾನೆ ನನಗಂತ ನೋಡಿ. ನಮಗೆ ಯಾವಾಗ ನೋಡಿ ಅಪ್ಪ ಅಮ್ಮ ಯಾರೂ ಇಲ್ಲ ಆದವ್ರಿಗೆ ಅಪ್ಪ ಭಗವಂತ ಇದ್ದೇ ಇರ್ತಾನೆ ನೋಡಿ ಅಲ್ವಾ? ನನಗೆ ಯಾವಾಗಲೂ ಭಗವಂತ ಮೇಲೆ ನಂಬಿಕೆ ಇದೆ, ಇನ್ನೊಬ್ಬರ ಮೇಲೆ ನಂಬಿಕೆ ಅಷ್ಟೇ ಓಕೆ. ಯಾರು ಯಾರು ಇರಲ್ಲ, ನಾನು ಬರ್ತೀನಿ ನೀನು ಬರ್ತೀನಿ, ಯಾರೂ ಬರಲ್ಲ, ನೀವು ಜೀವನ ನೀವೇ ನೋಡ್ಕೋಬೇಕು ನೋಡಿ. ಬಟ್ ನಿಮಗೆ ಅಂತ ಇರುತ್ತೆ ನೋಡಿ, ಪ್ರೀತಿ ಒಂದಿರುತ್ತೆ. ಇವಾಗ ನನಗೆ ಅಂತ ಒಂದು ಜೀವ ಇರೋದು ನನ್ನ ಹೆಂಡತಿ ಅಲ್ವಾ? ಅವಳಿಗೆ ನಾನು ಏನು ಮಾಡಬೇಕು ಏನಿಲ್ಲ ಅಂತ ನಾನು ಪ್ರೀತಿಯಿಂದ ನೋಡ್ಕೋಬೇಕು, ಅವಳಿಗೆ ಪ್ರೀತಿಯಿಂದ ಎಲ್ಲ ಇರಬೇಕು ನೋಡಿ ಅಲ್ವಾ? ಬಟ್ ಧೈರ್ಯದಿಂದ ಇರಬೇಕು ನೋಡಿ. ಜೀವನದಾಗ ಏನೇ ಬಂದರೂ ಫೈಟ್ ಮಾಡಬೇಕು, ಎದುರಿಸ್ಬೇಕು, ನಿಲ್ಲಬೇಕು. ಒಳ್ಳೆ ಪಂಪಾಗಿದೆ ಲಿಂಗು, ಒಳ್ಳೆ ಫೀಲ್ ಮಾಡ್ತಾ ಇದ್ದಾನೆ ಅಲ್ವಾ? ಜೀವನದಲ್ಲಿ ಎದುರಿಸಿ ನಿಲ್ಲಬೇಕು, ಅದೇ ಜೀವನ ನೋಡಿ. ಯಾವುದಕ್ಕೂ ಹಿಂದೆ ಓಡಬಾರ್ದು ನೋಡಿ, ಓಡಲೇಬಾರ್ದು. ಇತಿಹಾಸದಲ್ಲಿ ಓಡೋದವ್ರಿಗೆ ಬೆಲೆನೇ ಇರಲ್ಲ. ಅಂದರೆ ಗೆದ್ದು ಸಾಧನೆ ಮಾಡಬೇಕು ನೋಡಿ. ಕೆಲವೊಂದಕ್ಕೆ ಸೋತಿದ್ರಿಗೆ ಬೇರೆ ಇರುತ್ತೆ ಬಿಡಿ, ಅದು ಬೇರೆ ಥರ. ಯಾವಾಗಲೂ ಧೈರ್ಯ ಇರಬೇಕು ಮನುಷ್ಯನಿಗೆ ಅಂತ. ಧೈರ್ಯನೇ ದೊಡ್ಡ ನಿಮಗೆ ಸ್ಟ್ರೆಂತ್ ಅದು. ತುಂಬ ಜನ ಕೆಲವೊಬ್ರಿಗೆ ಆ ವರ್ಡು ಬರಲ್ಲ, ಯಾರೋ ಅಯ್ಯಪ್ಪ ಅಂತ ಭಯ ಪಡ್ತಿರ್ತಾರೆ. ಭಯನೇ ಪಡಬಾರ್ದು. ಅನ್ಯಾಯ ಆದಾಗ ಹೋಗಿ ದಂಡಿಸ್ಬೇಕು ನೋಡಿ. ತುಂಬ ಇರ್ತಾರೆ ಈ ಸಮಾಜದಲ್ಲಿ ಕಿತ್ತೋ ನನ್ನ ಮಕ್ಕಳು. ಕೆಲವರು ನಾನು ಹೇಳ್ತಿರ್ತೀನಿ, ನಾನು ಕೆಲವ್ರು ನಂಗೆ ಗೊತ್ತಿರೋ ಇದೆ, ಅಕ್ಕ ತಂಗಿ ಅನ್ನೋ ಫೀಲ್ ಇರೋಲ್ಲ ಗಂಡು ಮಕ್ಕಳು ಹೋಗಿ ಲವ್ ಮಾಡ್ತಾರೆ ಕಚಡ ನನ್ನ ಮಕ್ಕಳು. ಲವ್ ಮಾಡೋದಂದರೆ ಒಂಥರ ಇಂಥವ್ರಿಗೆಲ್ಲ ಹೆಂಗೆ ಅನ್ಸ್ಬಿಡುತ್ತಂದರೆ, ಕಾನೂನು ಸರಿಯಾಗಿ ಬರಬೇಕು, ಕಾನೂನು ಏನು ಬರ್ಬೇಕಂತ ನನಗೆಲ್ಲ ಅಲ್ಲೇ ಸರಿಯಾಗಿ ಇರಬೇಕು. ಒಳ್ಳೆ ಪನಿಷ್ಮೆಂಟು ಲೈಫಲ್ಲೂ ಹಂಗೆ ಮಾಡಬಾರ್ದು ನೋಡಿ, ಆ ಥರ ಪನಿಷ್ಮೆಂಟ್ ಕೊಡಬೇಕು ನೋಡಿ. ಆ ಥರ ಎಲ್ಲ ಇರ್ತಾರೆ ಎಲ್ಲ ನನ್ನ ಮಕ್ಕಳು, ತಂಗಿ ಅಕ್ಕನ ಮಕ್ಕಳು, ಅವ ಅಣ್ಣನ ತಂಗಿ, ಹೆಂಗೆ ಆ ಥರ ಫೀಲ್ ಬರುತ್ತೆ ನೋಡಿ. ಕೆಲವರಿಗೆಲ್ಲ ಕಚಡಗಳು ಇರ್ತಾರೆ. ನಿಮಗೂ ಗೊತ್ತಿರೋ ಇರ್ತಾರೆ, ಗೊತ್ತಿಲ್ಲ, ನನಗೆ ಗೊತ್ತಿರೋನೊಬ್ಬ ಇದ್ದಾರೆ, ಅದಕ್ಕೆ ಹೇಳ್ತಾ ಇರೋದು. ನಮ್ಮನ್ನು ಕಿತ್ತೋ ನನ್ನ ಮಕ್ಕಳು, ಸಾರಿ.
ಸಾರಿ ದಯವಿಟ್ಟು. ಬಟ್ ಅದ್ರ ಹಂಗೆ ನೋಡಿ, ಕಚಡಗಳು ಇರ್ತಾರೆ, ಆ ಥರ ಏನು ಮಾಡಬೇಕಾಗತ್ತೆ ಹೇಳಿ. ಎಸ್, ದಯವಿಟ್ಟು ಕ್ಷಮೆ ಇರಲಿ, ಇವೆಲ್ಲ ಬರುತ್ತೆ ತಪ್ಪ. ಬ್ಯಾಡ್ ವರ್ಡ್ನ ಕೆಲವೊಂದು ಕಡೆ ನಾವು ಆ್ಯಕ್ಚುಲಿ ನಾರ್ತ್ ಕರ್ನಾಟಕರು ಇನ್ನೂ ಕಮ್ಮಿನೇ ಬಿಡಿ, ಇವೆಲ್ಲ ತುಂಬ ಬರ್ತವೆ. ಬಟ್ ನಾವು ಕೆಲವೊಂದು ಕಡೆ ಎಲ್ಲಿ ಬಳಸಬೇಕು ಬಳಸ್ತೀವಿ, ಎಲ್ಲಿ ಸ್ಟಾಪ್ ಮಾಡಬೇಕು ಮಾಡ್ತೀವಿ, ಎಲ್ಲ ಇರ್ಬೇಕು ಮನುಷ್ಯನಿಗೆ ಅಲ್ವಾ? ಎಲ್ಲರಿಗೂ ಇರ್ತವ್ರಿ, ಯಾಕೆ ಅಲ್ವಾ? ಎಲ್ರಿಗೂ ಏನಕ್ಕೆ ಬೈಯಲ್ಲ, ಬೈತಾರೆ ಕೆಲವು ಎಲ್ಲರೂ, ಎಲ್ಲ ಮನೆಯಲ್ಲೂ ಬೈಯೇ ಬೈತಾರೆ. ದಯವಿಟ್ಟು ಕ್ಷಮೆ ಇರಲಿ, ಏನು ಅನ್ಕೋಬೇಡಿ ನನಗೆ ಕೆಲವೊಂದೆರಡು. ಅಯ್ಯಯ್ಯಪ್ಪ, ಫಸ್ಟ್ ಟೈಮ್ ಅಲ್ವಾ ಈ ಥರ ಬಂದಿರೋದು. ಬಟ್ ನಾನು ಹಂಗೆಲ್ಲ ಅನ್ನಲ್ಲ. ಬಟ್ ನನಗೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ಬಿಡ್ತೀನಿ ರೀ. ಖಂಡಿತ ದಂಡಿಸ್ಬೇಕು, ಹೆವಿ ಹೆವಿ ಇರ್ಬೇಕು. ಧೈರ್ಯಂ ದಂಡಂ ದಶಗುಣಂ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ವಿಷ್ಣುವಿನ ತಾಳ್ಮೆ ಇರಲಿ, ನರಸಿಂಹನ ಕೋಪ ಯಾವತ್ತು ಮರಿಬಾರ್ದಂತ. ನಮ್ಮಮ್ಮ ಒಂದು ಹೇಳೋರು ಯಾವಾಗಲೂ ಏನಂದರೆ, ಯಾವಾಗಲೂ ಏನು ಹೇಳೋದು ಮರೆತು ಯಪ್ಪ, ಕೆಲವೊಬ್ರಿಗೆ ಯಾವಾಗಲೂ ಒಂದು ರೇಂಜ್ವರೆಗೂ ತಾಳ್ಮೆ ಇರಬೇಕು, ಅದಾಯ್ತಾ ಫೈರ್ ಹಚ್ಲೇಬೇಕಂತ. ಹಾಗೆ ನೋಡಿ, ನಾನು ಒಂದು ರೇಂಜ್ವರೆಗೂ ಏನೇ ಆದರೂ ಅಷ್ಟೇ ನೋಡಿ, ಅತಿ ಮಿತಿ ಎಲ್ಲ ಗೊತ್ತಿರಬೇಕು ಜೀವನದಲ್ಲಿ. ಕೆಲವೊಬ್ರು ನಿಂದು ಒಂದು ಇರುತ್ತೆ ಒಂದು ಲಿಮಿಟ್, ಆ ಲಿಮಿಟ್ನ ಕ್ರಾಸ್ ಆಗಕ್ಕೆ ಬಂತಂದರೆ ಏನು ಬೇಕಾದ್ರೂ ಮಾಡ್ಬೇಕು ನೀನು. ಹಾಗೆ ನೋಡಿ, ಕೆಲವೊಂದೆಲ್ಲ ನನಗೆ ನಿನ್ನ ಕೈಲಿ ಇದು ಆಗಲ್ಲ ಅದು ಆಗಲ್ಲ ನಿನಗೆ ಬೇಡ ಅಂದ್ಬಿಟ್ರೆ ಅಂದರೆ ನಂಗೆ ತುಂಬ ಅದು ಟ್ರಿಗರ್, ಅದು ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ ನೋಡಿ, ಎಕ್ಸ್ಟ್ರೀಮ್ ಲೆವೆಲ್. ನಾನು ಏನು ಇಲ್ಲರಿ, ಕಾನೂನು ಪ್ರಕಾರನೇ ಪನಿಷ್ಮೆಂಟ್. ಭಗವಂತ ಇರ್ತಾನೆ, ಭಗವಂತ ಏನು ನ್ಯಾಯನೇ ಕೊಡಿಸ್ತಾರೆ, ಇದ್ದೇ ಇರ್ತಾರೆ. ಒಳ್ಳೆ ಜಸ್ಟಿಸ್ ಕೊಡೋಕೆ ಎಷ್ಟೊಂದು ಜನ ಇದ್ದಾರೆ ನ್ಯಾಯಾಧೀಶರು ಅಲ್ವಾ? ತುಂಬ ಜನ ಇರ್ತಾರೆ ಕಚಡಗಳು ಕೆಲವರು ತುಂಬ ಪ್ರಪಂಚದಲ್ಲಿ. ಅಂಥವ್ರಿಗೆಲ್ಲ ಭಗವಂತನ ಪನಿಷ್ಮೆಂಟ್ ಬೇರೆ ಇರುತ್ತೆ. ಬಟ್ ನಮ್ಮದು ಇರೋದನ್ನ ಇರಬೇಕಲ್ವ, ಧೈರ್ಯದಿಂದ ಎದುರಿಸ್ಬೇಕು ನೋಡಿ. ಒಳ್ಳೇದು ಎಲ್ಲರಿಗೂ ಒಳ್ಳೇದಕ್ಕೆ ನೋಡಿ, ಯಾವಾಗಲೂ ಹೇಳ್ತಿರ್ತೀನಿ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗಬೇಕು, ಅದಕ್ಕೆ ಟೇಕ್ ಟೈಮ್ ಅಷ್ಟೇ ನೋಡಿ. ಎಸ್, ತುಂಬ ಮಾತಾಡ್ತಿದ್ದೆ. ಕೆಲವೊಂದು ಎಕ್ಸಸೈಸ್ ಚೆಸ್ಟು ಟ್ರೈಸಿಪ್ಸ್ ನೋಡಿ ಇರ್ತಾರೆ, ಕೆಲವೊಂದು ಮಾಡಿ ಇಂಟೆನ್ಸ್ ಆಗಿ. ದಯವಿಟ್ಟು 4 to 5 litre water ಕುಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ನೀವು ಚೆನ್ನಾಗಿದ್ದರೆ ನೋಡಿ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ಯಾವಾಗಲೂ ಇರಬೇಕು ನೋಡಿ, ಎಲ್ಲೆಲ್ಲಿ ಸ್ಟಾಪ್ ಮಾಡ್ಬೇಕು, ಏನೇನು ಮಾತು ಅದೇ ಹೇಳ್ತಾ ಇರ್ತೀನಿ. ನೀವು ಯಾವಾಗ ಧ್ವನಿ ಎತ್ತಬೇಕು ಎತ್ತಬೇಕು, ಎಲ್ಲಿ ಸ್ಟಾಪ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಬೇಕು ನಿಮಗೆ. ಮನುಷ್ಯರು ಕೆಲವರಿಗೆ ಏನು ಶಬ್ದ ಎಲ್ಲೆಲ್ಲಿ ಏನೇನು ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ತಪ್ಪಾದಾಗ ಮಾತಾಡಬೇಕು. ತುಂಬ ಜನ ಮಾತಾಡೋದಿಲ್ಲ ಬಿಡ್ರಿ, ನಮ್ಗೆ ಯಾಕೆ ಬೇಕು ನಿಮ್ಗೆ ಯಾಕೆ ಬೇಕು ಅಂತ ಇರ್ತಾರೆ. ರೋಡಲ್ಲಿ ನಿಮ್ಮ ಫ್ರೆಂಡ್ಗಳು ಬಿದ್ದೋದ್ರೆ ನೀವು ಮಾತಾಡ್ತೀರಾ? ಅವಾಗ ಯಾರಾದರೂ ಬೇರೆ ಬಿದ್ದರೆ ನನಗೆ ಯಾಕೆ ಬೇಕು ಅಂತ ಎಲ್ಲದಕ್ಕೂ ಹೋಗ್ಬೇಕು. ಏನಾದಾಗುತ್ತೆ ಕೈಲಾದ ಸಹಾಯ ನಾವು ಮಾಡಬೇಕು. ಎಸ್, ಯಾವಾಗಲೂ ಸ್ಟ್ರೆಂತ್ ಇರಬೇಕು, ಸ್ಟಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕಂತೀನಿ. ಅದ್ರ ಜೊತೆಗೆ ಸ್ಟಾಮಿನಾ ನೋಡಿ, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು. ದಯವಿಟ್ಟು ಕಾರ್ಡಿಯೋ ಎಕ್ಸಸೈಸ್ ಮಾಡಿ. ಹೆವಿ ವೇಟ್ ಇರೋ ದಯವಿಟ್ಟು ಓಡೋಕೆ ಹೋಗ್ಬೇಡಿ. ಹಳೆ ವಿಡಿಯೋದಲ್ಲಿ ಹೇಳ್ತಾ ಇದೆ, ತುಂಬ ಬಾಡಿ ವೇಟಿಂದ ಓಡಿದಾಗ ಹ್ಯಾಂಕಲ್ಗೆ ನೀಗೆ ಸ್ಟ್ರೈನ್ ಆಗುತ್ತೆ, ದಯವಿಟ್ಟು ಓಡಬೇಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯವಾಗಿದ್ದರೆ ಎಲ್ಲ ನೋಡಿ. ಯಾವಾಗಲೂ ಒಳ್ಳೇದೇ ರೀ, ಒಳ್ಳೇದೇ ಕಾಪಾಡುತ್ತೆ ಅನ್ಕೊಂಡಿರ್ತೀರೋ ಏನ್ರಿ ಒಳ್ಳೇದ್ರಿಗೆ ಆಗಲ್ಲ ಅಂತ. ಬಟ್ ಟೇಕ್ ಟೈಮ್, ಅದು ಭಗವಂತ ಕೊಟ್ಟೇ ಕೊಡ್ತಾನೆ, ಎಲ್ಲದಕ್ಕೂ ಸಮಯ ಬಂದೇ ಬರುತ್ತೆ. ದಯವಿಟ್ಟು ವೆಯ್ಟ್ ಮಾಡಬೇಕಷ್ಟೆ. ಟೈಮ್ ಬಂದೇ ಬರುತ್ತೆ, ದಯವಿಟ್ಟು ವೆಯ್ಟ್ ಮಾಡಿ, ಖುಷಿಯಾಗಿರಿ, ಚೆನ್ನಾಗಿರಿ. ದಯವಿಟ್ಟು ಭಗವಂತನ ಮಾತ್ರ ಯಾವತ್ತೂ ಮರಿಬೇಡಿ. ಭಗವಂತ ನಿಮ್ಮ ಜೊತೆಗೆ ಇದ್ದೇ ಇರ್ತಾನೆ. ಕೆಲವೊಂದು ಪರೀಕ್ಷೆ ಮಾಡ್ತಾನೆ ಭಗವಂತ ರೀ, ನಾವು ಆ ಪರೀಕ್ಷೆದಲ್ಲಿ ಪಾಸ್ ಆಗಬೇಕಷ್ಟೆ. ಭಗವಂತ ನಮ್ಮ ಜೊತೆಗೆ ಇದ್ದೇ ಇರ್ತಾನೆ. ಒಳ್ಳೇದಕ್ಕೆ ಯಾವಾಗಲೂ ಭಗವಂತ ಇರ್ತಾನೆ, ದೇವರು ಇದ್ದೇ ಇರ್ತಾನೆ ನೋಡಿ. ಕೈ ಮುಗಿರಿ, ಪಾಸಿಟಿವ್ ಆಗಿರಿ, ಯಾವಾಗಲೂ ಥಿಂಕ್ ಮಾಡಿ, ಪಾಸಿಟಿವ್ನೆಸ್ ಥಿಂಕ್ ಮಾಡಿ. ಎಲ್ಲ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂತ ಈ ವರ್ಡ್ ಬರಲಿ, ಹಾಗೇ ಆಗುತ್ತೆ ನಿಮಗೆ, ಹಾಗೇ ಆಗುತ್ತೆ ಒಳ್ಳೆಯದು ಎಲ್ಲ ಆಗುತ್ತೆ ನೋಡಿ. ನನಗೆ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ, ಸಾವಿರಾರು ಲಕ್ಷಾಂತರಿಗೆ ಚೆನ್ನಾಗಿ ಕೆಲಸಕ್ಕೆ ಕೊಡಬೇಕು ಅಂತಿದೆ, ಅದು ಹಾಗೇ ಆಗುತ್ತೆ ನೋಡಿ. ಭಗವಂತ ಕೈ ಬಿಡಲ್ಲ ನಮಗೆ. ಏನೇನು ಆಗುತ್ತೆ ಆಗುತ್ತೆ ನೋಡಿರಿ. ಯಾವಾಗಲೂ ದೊಡ್ಡ ದೊಡ್ಡ ಕನಸು ಕಾಣಬೇಕು, ಚಿಕ್ಕದಲ್ಲೇ ಇರಬಾರ್ದು. ಅದ್ರ ಜೊತೆಗೆ ನಾನು ಹೇಳ್ತಿರ್ತೀನಿ ನೋಡಿ, ನೀವೊಂದು ಮಟ್ಟಕ್ಕೆ ಹೋದಾಗ ಸಹಾಯ ಮಾಡಬೇಕು, ಅದೇ ಜೀವನ. ಅದು ಯಾವುದು ಅದೇ ಬರೋದು ನೋಡಿ. ನೀವು ಏನು ಮಾಡ್ತೀರೋ ಅದನ್ನೇ ನಿಮ್ಮ ಜೊತೆಗಿರೋದು ಯಾವಾಗಲೂ. ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನ ಬಯಸಿ, ಕೆಟ್ಟದನ್ನಂತೂ ಬಯಸೋಕೆ ಹೋಗ್ಬೇಡಿ. ನಿಮ್ಮ ಕೈಲಾದರೆ ಸಹಾಯ ಮಾಡಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ, ಕೆಟ್ಟದನ್ನ ಬಯಸಬೇಡಿ. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. Be positive. Thank you so much. Thank you. Be positive.